ಈ ಸಿದ್ದರಾಮಯ್ಯ ಸರ್ಕಾರ ಬಂದಾಗಿನಿಂದ, ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ, ಅವರು ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಈ ಫ್ರೀ ಸರ್ಕಾರ, ಫ್ರೀ ಒಂದು ಸ್ಕೀಮ್ಗಳಿಂದ. ಈ ಸ್ಕೀಮ್ಗಳು ಬಂದಾಗಿನಿಂದ ನಮ್ಮ ಕರ್ನಾಟಕ ದಿವಾಳಿ ಕಡೆಗೆ ಹೋಗ್ತಾ ಇದೆ ಹೊರತು ಅಭಿವೃದ್ಧಿ ಕಡೆ ಇಲ್ಲ. ಯಾವುದೇ ಅಭಿವೃದ್ಧಿಗಳು ಕಾಣ್ತಾ ಇಲ್ಲ. ಸೊ ಅವರು ಸರ್ಕಾರ ಒಂದು ಸ್ಥಿರವಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಫ್ರೀ ಸ್ಕೀಮ್ ಮಾಡಿದ್ದಾರೆ ಹೊರತು ನಮ್ಮ ಕರ್ನಾಟಕದ ಅಭಿವೃದ್ಧಿ ಆಗಲಿ, ಜನರ ಒಂದು ಅಭಿವೃದ್ಧಿ ಆಗಲಿ ಇಲ್ಲ. ಬರೀ ಹೆಂಗಸರಿಗೆ ಫ್ರೀ ಮಾಡಿದ್ದಾರೆ. ಎಂಥ ಹೆಂಗಸರು ಮಾಡಿದ್ದಾರೆ? ಎರಡು ಲಕ್ಷ ಸಂಬಳ ತಗೊಳ್ಳೋ ಹೆಂಗಸು ಕೂಡ ಇವತ್ತು ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ದಾಳೆ. ಬಡವರು, ಅವನು ನಿರುದ್ಯೋಗಿ ಆಗಿದ್ದರೆ ಕೂಡ ಅವನಿಗೆ ಫ್ರೀ ಇಲ್ಲ. ಗಂಡು ಮಕ್ಕಳಿಗೆ, ಹೆಂಗಸರು ಎರಡು ಲಕ್ಷ ತಗೊಳ್ಳೋರಿಗೆ ಫ್ರೀ. ಇದು ಯಾವ ಯಾವುದೋ ಒಂದು ನಿಯಮದಲ್ಲಿ ಇಲ್ಲದೆ ಇರ್ತಕ್ಕಂಥ ಸ್ಕೀಮನ್ನು ತಂದು ಕರ್ನಾಟಕನ ದಿವಾಳಿ ಮಾಡ್ತಾ ಇದ್ದಾರೆ. ಅದನ್ನು ಯಾವ ರೀತಿ ಇವ್ರು ಭರಿಸ್ತಾ ಇದ್ದಾರೆ ಅಂದರೆ, ಇವ್ರ ಮನೆಗಳಿಂದ ಯಾರೂ ಮಿನಿಸ್ಟರ್ಗಳು ಕೊಡ್ತಾ ಇಲ್ಲ, ಸಿದ್ದರಾಮಯ್ಯ ಮನೆಯಿಂದ ಕೊಡ್ತಾ ಇಲ್ಲ, ಇನ್ನೊಬ್ಬ ಎ ಐ ಸಿ ಸಿಯಿಂದ ಕೊಡ್ತಾ ಇಲ್ಲ. ಇದು ಗಂಡಸರಿಗೆ ಬರೆ ಎಳೆದು, ಗಂಡಸರು ಏನೇನೋ ಉಪಯೋಗಿಸ್ತಾರೆ ಅದ್ರ ಮೇಲೆ ಎಲ್ಲ ಬರೆ ಎಳೆದು, ತಾಲೂಕು ಆಫೀಸಲ್ಲಿ, ರಿಜಿಸ್ಟರ್ ಆಫೀಸಲ್ಲಿ ಇವರು ಬೇಕಾದಷ್ಟು ಹೊರೆಯನ್ನು ನಮ್ಮ ಮೇಲೆ ಏರಿ, ಏನೋ ಒಂದು ಕಂದಾಯ ಆಗಲಿ, ಒಂದು ಬಾಂಡ್ ಪೇಪರ್ ಆಗಲಿ, ಒಂದು ರಿಜಿಸ್ಟ್ರೇಷನ್ ಫೀಸ್ ಆಗಲಿ, ಇವನ್ನೆಲ್ಲ ಅತಿ ಹೆಚ್ಚು ಮಾಡಿ ನೂರು ರೂಪಾಯಿನ ಐನೂರು ರೂಪಾಯಿ, ಐನೂರು ರೂಪಾಯಿನ ಐದು ಸಾವಿರ ರೂಪಾಯಿ ಮಾಡಿ ಇವತ್ತು ಜನನ ದಿವಾಳಿ ಕಡೆ ತಳ್ಳಿದೆ. ಅದೇ ರೀತಿ ಈಗ ಚಾಲಕರ ಬಸ್ಸುಗಳ ದರ ಇವಾಗ ರೈಸ್ ಮಾಡಬೇಕು ಅಂತ ಈಗ ಕಾನೂನು ಮಾಡಿದ್ದಾರೆ. ಇದು ಮತ್ತೊಮ್ಮೆ ಇದು ಗಂಡಸರಿಗೆ ಬರೆ ಎಳೆದು ಹೆಂಗಸರಿಗೆ ಫ್ರೀ ಆಗಿ ಕೊಡ್ತಕ್ಕಂಥ ಸ್ಕೀಮ್ಗೆ ಇವರು ನಾಂದಿ ಆಗ್ತಾ ಇದ್ದಾರೆ. ಇದು ಇನ್ನೂ ಜನಗಳಿಗೆ ತುಂಬ ತೊಂದರೆ ಆಗ್ತದೆ. ಪ್ಲಸ್ಸು ಆ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, K S R T C ಅವ್ರು ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಆ ಸ್ಟ್ರೈಕ್ ಮಾಡಿದ್ರಿಂದ ಆ ದುಡ್ಡನ್ನ ಸರಿದೂಗಿಸ್ಲಿಕ್ಕೋಸ್ಕರ ಇವಾಗ ಇವರು ಇದನ್ನು ರೈಸ್ ಮಾಡ್ತಾ ಇದ್ದಾರೆ ಹೊರತು ಇದು ಜನರಿಗೆ ಒಳ್ಳೇದಲ್ಲ. ಅದರಿಂದ ಇವ್ರಿಗೆ ಚಾಲಕರಿಗೆ ನಾಲ್ಕು ವರ್ಷದಿಂದ ಸಂಬಳಗಳು ಕೊಟ್ಟಿಲ್ಲ ಗೌರ್ಮೆಂಟು. ಫ್ರೀಯಾಗಿ ಬಸ್ಸುಗಳು ಓಡಿಸೋ ಸ್ಥಿತಿ ಆಗಿದೆ. ಅವ್ರಿಗೆ ಹೆಂಡತಿ ಮಕ್ಕಳಿಗೆ ಬ ಊಟ ಹಾಕಿ ಸಿಗ್ತಾ ಇಲ್ಲ. ಗಂಡಸರೇ ಡ್ರೈವರ್ಗಳಾಗಿದ್ದಾರೆ. ಅಲ್ಲಿ ಯಾರು ಹೆಂಗಸರು ಕಡಿಮೆ ಪ್ರಮಾಣದಲ್ಲಿದ್ದಾರೆ ಡ್ರೈವರ್ಗಳು. ಗಂಡಸರಿಗೆ ಬರೆ ಆಗ್ತಾ ಇದೆ ಹೊರತು ಗ ಹೆಂಗಸರಿಗೆ ಏನು ಬರೆ ಆಗ್ತಾ ಇಲ್ಲ. ಈ ಸರ್ಕಾರ ಯಾರಿಗೂ ಅವಶ್ಯಕತೆ ಇಲ್ಲ, ಈ ಥರ ಸ್ಕೀಮ್ಗಳು ಅವಶ್ಯಕತೆ ಇಲ್ಲ. ದಯವಿಟ್ಟು ಈ ಸ್ಕೀಮ್ಗಳನ್ನೆಲ್ಲ ನಿಲ್ಲಿಸಿ ಒಂದು ಒಂದು ಅಭಿವೃದ್ಧಿ ಹತ್ರ ಕಟ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ನಾವು ಈ ಮನವಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕವಾಗಿ ನಾವು ಮನವಿ ಮಾಡ್ತಾ, ನಮಗೆ ಇವತ್ತು ದಿವಸ ಎಲ್ಲೇ ಹೋಗ್ಬೇಕಾಗಲಿ ಗಂಡಸರು, ನಾವು ತರಕಾರಿ ವ್ಯಾಪಾರ ಮಾಡಬೇಕಾದ್ರೂ ನಮ್ಗೆ ಕಷ್ಟ ಆಗಿದೆ. ಯಾಕಂತಂದರೆ ನಾವು ಟ್ರಾವೆಲು ಎಲ್ಲ ಎಷ್ಟಾಗಿದೆ ಟ್ರಾವೆಲೆನ್ಸ್, ಇವಾಗ ಹೋಗಿ ಬಸ್ಸಲ್ಲಿ ಬರಬೇಕು ಅಂದರೆ ನಾವು ಕೊಡ್ಬೇಕು ಬಸ್ ಚಾರ್ಜು, ಇವೆಲ್ಲ ಜಾಸ್ತಿ ಆಗಿ ತುಂಬ ಕಷ್ಟ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಫ್ರೀ ಸ್ಕೀಮನ್ನು ನಿಲ್ಲಿಸಿ ಯಾರಿಗೆ ಕೊಡಬೇಕು ಅರ್ಹರಿಗೆ ಮಾತ್ರ ನೀವು ಕೊಡಿ, ವಿದ್ಯಾರ್ಥಿಗಳು ಕೊಡಿ, ವಯೋವೃದ್ಧರು ಕೊಡಿ, ಉದ್ಯೋಗ ಇಲ್ಲದೆ ಇರೋರು ಕೊಡಿ.
ನೀವು ಈ ಥರ ಮಾಡಿರೋ ಸ್ಕೀಮು ನಿಜವಾಗ್ಲೂ ಸರಿ ಇಲ್ಲ ಅಂತ ಹೇಳ್ತಾ ನಾವು ನೊಂದು ಈ ಒಂದು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಈಗ ನೀವು ತರಕಾರಿ ಎಲ್ಲ ತಗೊಂಬರ್ತೀರ, ನಿಮ್ಮ ಹೊರೆ ಆಗತ್ತಾ?
ಹಾಂ ಹಾಂ ತುಂಬ ಹೊರೆ ಸರ್. ಸರ್ಕಾರ ಇದನ್ನು ಎಲ್ಲ ಗಂಡಸ್ರೇ ತರಕಾರಿ ಎಲ್ಲ ತರೋದು, ಆ ಮಾ ಹಾಕೋದು ಎಲ್ಲ ಗಂಡಸ್ರೇ. ಹೆಂಗಸ್ರೇನು ತರಕಾರಿ ತರ್ತಾರಾ? ಅವ್ರು ತಂದಿದ್ದು ಬೇಕಾದ್ರೆ ಮಾರ್ಬೋದು ಅಷ್ಟೇ. ಅದೇ ತರಬೇಕಾದ್ರೆ ಅದನ್ನು ಯಾರು ಬೀಳ್ತಾರೆ? ಜನರಿಗೆ ಹೊರೆ ಬೀಳೋದು. ಜನಗಳೇ ತಗೊಂಡು ಬರೋದು, ನಾವೇ ಗಂಡಸ್ರೇ ತೊಗೊಂಬರೋದು, ಹಾಕೋದು. ಅದನ್ನು ಹೆಂಗಸ್ರು ಮಾರಾಟ ಮಾಡಿದ್ರೆ ಕೂಡ ಹೆಂಗಸ್ರಿಗೆ ಲಾಭನೇ, ಗಂಡಸರಿಗೆ ಅದರಲ್ಲೂ ಕಷ್ಟನೇ. ಗಂಡಸರಿಗೆ ಈ ಸರ್ಕಾರದಲ್ಲಿ ಒಂದು ಕಿಂಚತ್ತು ಗೌರವ ಇಲ್ದಿರ ಆಗಿದೆ. ಇದನ್ನು ದಯವಿಟ್ಟು ಈ ಸ್ಕೀಮ್ಗಳನ್ನೆಲ್ಲ ನಿಲ್ಲಿಸಿ ಅರ್ಹರಿಗೆ ಕೊಡಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಈಗ ನೂರು ರೂಪಾಯಿ ಈಗ ನೂರು ರೂಪಾಯಿ ಅಂದರೆ ಟಿಕೆಟ್ ಇದ್ದರೆ ಹದಿನೈದು ರೂಪಾಯಿ ಜಾಸ್ತಿ ಆಗುತ್ತೆ.
ಹಾಂ, ನೂರು ರೂಪಾಯಿ ಹದಿನೈದು ರೂಪಾಯಿ ಅಂದರೆ ಎಷ್ಟಾಯಿತು ಲೆಕ್ಕ ಮಾಡಿ. ನಾವಿವತ್ತು ಕರ್ನಾಟಕದಲ್ಲಿ ಎಲ್ಲನ ಸುತ್ತಬೇಕಂದ್ರೆ ನೂರು ರೂಪಾಯಿ ಐನೂರು ರೂಪಾಯಿ ಆಯಿತು ಅಂದರೆ ನಮಗೆ ಐವತ್ತು ರೂಪಾಯಿ ಜಾಸ್ತಿ ಆಗೋಯ್ತು. ಎಷ್ಟುವರೆ ಆಯಿತು? ಸರ್ಕಾರ ನಮ್ಮ ಹತ್ರ ಕೇಳೋದು, ಅವ್ರಿಗೆ ಕೊಡೋದು, ಇದು ಯಾವ ನ್ಯಾಯ? ನೀವು ಯಾವುದನ್ನು ಬೆನಿಫಿಟ್ಸ್, ಯಾವುದನ್ನು ನೀವು ಲಾಭ ಬಂದರೆ ಲಾಭಾಂಶದಲ್ಲಿ ಕೊಡ್ರಿ. ನೀವು ಲಾಭಾಂಶದಲ್ಲಿ ಕೊಡ್ತೀರಿ, ಯಾಕೆ ನಮ್ಮದಕ್ಕಿಂತ ನಾವು ನಮ್ಮ ಹೆಂಗಸರಿಗೆ ಕೊಡ್ತೀರಿ ನೀವು? ಆ ಇದು ಸರಿ ಇಲ್ಲ. ನೀವು ಬೇಕಾದ್ರೆ ನಿಮ್ಮ ಸರ್ಕಾರದಲ್ಲಿ ಬಂದಿದ್ದ ಲಾಭಾಂಶ ಅಂತ ತೋರಿಸಿ ಅದ್ರಲ್ಲಿ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಇದು ನೀವು ಮಾಡ್ತಾ ಇರೋದು ಸಂಪೂರ್ಣವಾಗಿ ಬೇರೆ ರಾಜ್ಯಗಳು ಕೂಡ ಇದನ್ನು ಅವಲಂಬನೆ ಮಾಡಿದ್ರೆ ಬೇರೆ ರಾಜ್ಯಗಳು ಕೂಡ ಕೇಡೇ ಹೊರತು ಇದರಿಂದ ಯಾವುದೋ ಒಂದು ಅಭಿವೃದ್ಧಿ ಆಗೋತಕ್ಕ ಸೂಚನೆ ಇಲ್ಲವೇ ಇಲ್ಲ ಅಂತ ನಾವು ಘಂಟಾಘೋಷವಾಗಿ ಹೇಳೋದಕ್ಕೆ ರೆಡಿ ಇದ್ದೀವಿ.
ನೀವು ಕಂಡಂಗೆ ಈ ಸರ್ಕಾರ ಬಂದಾಗಲಿಂದ ಅಭಿವೃದ್ಧಿ ಕೆಲಸಗಳು ಏನಾರ ಆಗಿದಾವ?
ಹಾಂ, ಏನೂ ಆಗಿಲ್ಲ. ಎಲ್ಲ ರೋಡ್ಗಳು ಹೋಗ್ತಾ ಇದೆ, ತೇಪೆಗಳು ಹಾಕ್ಕೊಳ್ತಾವ್ರೆ, ಅವ್ರು ಬಿಲ್ಗಳು ಮಾಡ್ಕೋತಾವ್ರೆ ಬಂದಿದ್ದ ದುಡ್ಡಲ್ಲೇ. ಯಾವುದೇ ಅಭಿವೃದ್ಧಿ ಇಲ್ಲ. ಅಷ್ಟು ಬೀದಿ ಲೈಟ್ಗಳು ಕೂಡ ಹಾಕಕ್ಕೆ ಇಲ್ಲಿ ದುಡ್ಡಿಲ್ಲ. ಆ ಯಾವ ಗಂಡಸರು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ದೇಶ ಅಧೋಗತಿಗೆ, ಇವ್ರು ಕರ್ನಾಟಕ ಒಂದು ಅಧೋಗತಿಗೆ ಹೋಗೋಕ್ಕೆ ಇದು ನಾಂದಿ ಆಗಿದೆ. ಇದನ್ನು ಯಾರನ್ನು ಅವಲಂಬಿಸಿದ್ರೆ ಅವರು ಅಧೋಗತಿಗೆ ಹೋಗ್ತಾರೆ ಅಂತ ನಾವು ಹೇಳ್ತಾ ಇದ್ದೀವಿ.